ನಾನ್ ಗಾರೆ ಕೆಲಸ ಮಾಡೋದು ಮಂಜುನಾಥ್ ನೇತ್ರಾಲಯದಲ್ಲಿ ಇದೀವಿ ಆದ್ರೂ ಹೋಗಿ ಅಣ್ಣನ ಹತ್ರ ಮಾತಾಡಿದೆ ಅಣ್ಣ ನನ್ನ ಮಗುನ್ಗೆ ಈ ತರ ಆಗೈತೆ ಈ ಮಗು ಚಿರಂಜೀವಿ ಅಂತ ನೋಡಿದ್ ಕೂಡ ನಾವ್ ಗೊತ್ತಾಯ್ತು ಇವ್ರಿಗೆ ಎರಡೂ ಕಣ್ಣಲ್ಲೂ ಪೊರೆ ಬಂದಿದೆ ಅಂತ ಇಲ್ಲಿ ಹೋಗುವ ಮಗ ಮಾಡ್ತಾರೆ ಅಂತ ಹೇಳಿದ್ರು ಧ್ರುವ ಸರ್ಜಾ ಅವರು ಮಗುನ ರೆಫರ್ ಮಾಡಿದ್ರು ಎರಡು ಕಣ್ಣಿಂದ ಆಪರೇಷನ್ ಸಕ್ಸಸ್ಫುಲ್ ಆಗಿ ಮಾಡ್ಕೊಟ್ಟಿದೀವಿ ಅದಕ್ಕೆ ಸಾಯ ಗಂಟಾ ನಿಮ್ಗೆ ಚಿರಗೋಣಿ ಆಗಿರ್ತೀವಣ್ಣ ನಿಮ್ಮಿಂದ ಇವತ್ತು ನನ್ನ ಮಗು ಕಣ್ಣಿಂದ ನೋಡ್ಬಿಟ್ಟು ಎಲ್ಲ ಪ್ರಪಂಚ ನೋಡ್ತಾ ಅಣ್ಣ ಸಹಾಯಗಂಟ ನಿಮ್ಮ ಜೊತೆಲ್ಲೇ ಅಣ್ಣ ನೀನು ಹೇಳ್ಬೇಡಿ ಮಾಡಿದೀವಿ ಅಂತ ಅವ್ರದ್ದು ಹೆಸರು ತಗೋಬಾರ್ದು ಅಂತ ಹೇಳಿದ್ರು ಬಟ್ ಇಟ್ಸ್ ಅ ಗುಡ್ ಡೀಡ್ ಅವ್ರು ಮಾಡಿರೋದು ಇವ್ರು ಮಾಡ್ತಿರೋ ಸೇವೆನ ಅವರೆಲ್ಲೂ ಹೊರಗಡೆ ಹೇಳ್ಕೊಂಡೇ ಇಲ್ಲ ಬೈತಾರೆ ಅಂತ ನನಗೆ ಗೊತ್ತು ಆದಣ ನಾನು ಏನು ಮಾಡೋಕ್ಕಾಗಲ್ಲಣ್ಣ ಅವ್ರು ನೀವು ಬೈದ್ರೇನು ಬಿಟ್ರೇನು ಎಷ್ಟೋ ಜನಕ್ಕೆ ಮಾಡಿಸ್ತಿರೋಣ ನೀವು ಅದಕ್ಕೆ ಹೊರಗಡೆ ಗೊತ್ತಿಲ್ಲ ಜನಕ್ಕೆ ಗೊತ್ತಾಗಬೇಕು ಸರ್ಗೆ ಭಗವಂತ ಇನ್ನವಷ್ಟು ಅಭಿವೃದ್ಧಿ ಕೊಟ್ಟು ಅವರು ಈ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ದೇವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ವಿನಂತಿಸ್ತೀನಿ ನಿನ್ನಿಂದ ನನ್ನ ಮಗುಗೆ ಕಣ್ಣು ತುಂಬ ತುಂಬ ಥ್ಯಾಂಕ್ಸ್ ಕಳಿಸ್ಕೊಟ್ಟಿದ್ದಕ್ಕೆ ಮಂಜುನಾಥ ನೇತ್ರಾಲಯ ಕೂಡ ಅವರಿಗೆ ತುಂಬ ಅಭಾರಿ ಆಗಿದೆ ಕೆಲಸ ಮಾಡೋದು ಮುಂದಿನ ದೇವಾಲಯದಲ್ಲಿ ಇದೀವಿ ಆದರೂ ನಾವು ಹೋಗಿ ಅಣ್ಣನ ಹತ್ರ ಮಾತಾಡಿದೆ ಪಣ ನಿಮ್ಮ ಮಗು ಈ ತರ ಆಗೈತೆ ಈ ಮಗು ತೆರೆದಿವೆ ಅಂತ ನೋಡಿದ ಕೂಡಲೇ ನಾವ್ ಗೊತ್ತಾಯ್ತು ಇವ್ರಿಗೆ ಎರಡೂ ಕಣ್ಣಲ್ಲೂ ಕೊರೆ ಬಂದಿದೆ ಅಂತ ಈ ಹೋಗು ಮಗ ಮಾಡ್ತಾರೆ ಅಂತ ಹೇಳಿದ್ರು ದೂರ ಅವರು ಮಗುನ ರೆಫರ್ ಮಾಡಿದರು ಅವ್ರು ಎರಡು ಹೆಣ್ಣು ಆಪ್ರೇಷನ್ನ ಸಕ್ಸಸ್ಫುಲ್ ಆಗಿ ಮಾಡ್ಕೊತೀವಿ ಒಂದು ಚೆನ್ನಾಗಿ ಸಾಯ ಗಂಟ ನಿಮಗೆ ನಾವು ಚಿರಿಗಣ್ಣಾಗಿರ್ತೀವಣ್ಣ ನಿಮ್ಮಿಂದ ಇವತ್ತು ನಮ್ಮ ಮಗು ಕೊ ನೋಡ್ಬಿಟ್ಟು ಎಲ್ಲ ಪ್ರಪಂಚ ನೋಡ್ತಾ ಇರೋಣ ಸಹಾಯ ಗಂಟೆ ನಿಮ್ಮ ಜೊತೆಲ್ಲೇ ಇರ್ತೀವಣ್ಣ ನೀನು ಹೇಳ್ಬೇಡಿ ಮಾಡಿದೀವಿ ಅಂತ ಅವ್ರದ್ದು ಹೆಸರು ತಗೋಬಾರ್ದು ಅಂತ ಹೇಳಿ ಬಟ್ ಇಟ್ಸ್ ಅ ಗುಡ್ ಡೀಡ್ ಅವ್ರು ಮಾಡಿರೋದು ಇವ್ರು ಮಾಡ್ತಿರೋ ಸೇವೆನ ಅವರೆಲ್ಲೂ ಹೊರಗಡೆ ಹೇಳ್ಕೊಂಡೇ ಇದ್ದ ಬೈತಾರೆ ಅಂತ ನನ್ಗೆ ಗೊತ್ತು ಆದ್ರ ನಾನು ಏನು ಮಾಡೋಕ್ಕಾಗಲ್ಲ ಬೈಲ್ಗನು ಬುಡ್ರನು ಎಷ್ಟೋ ಜನಕ್ಕೆ ಗೊತ್ತಾಗಬೇಕಣ ಸರ್ಗೆ ಭಗವಂತ ಇನ್ನವಷ್ಟು ಅಭಿವೃದ್ಧಿ ಕೊಟ್ಟು ಅವರು ಈ ಕೆಲಸ ಕಾರ್ಯಗಳು ಮಾಡ್ಲಿಕ್ಕೆ ದೇವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ಕಳಿಸ್ಕೊಟ್ಟಿದ್ದಕ್ಕೆ ಮಂಜುನಾಥ ನೇತ್ರಾಲಯ ಕೂಡ ಅವ್ರಿಗೆ ತುಂಬಾ ಅಭಾರಿ ಆಗಿದೆ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ